ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ನಮ್ಮ ಮನಸ್ಸು ಹೇಗಿದೆ ಹೇಗಿದೆ ಅಂದ್ರೆ ಅದು ಆರೋಗ್ಯಪೂರ್ಣವಾಗಿದೆಯಾ ಅಥವಾ ಅನಾರೋಗ್ಯಪೂರಿತವಾಗಿದೆಯಾ ಅನ್ನೋದನ್ನ ನಾವು ಯಾವ ಅಂಶಗಳನ್ನ ಗಮನಿಸಿದ್ರೆ ನಮಗ್ ಗೊತ್ತಾಗುತ್ತೆ ಅನ್ನುವ ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ನಾವು ಹಲವಾರು ವ್ಯಕ್ತಿಗಳ ಜೊತೆ ಮಾತಾಡ್ತೀವಿ. ಕೆಲವರು ಸರಿಯಾ ಅಂದ್ರೆ ಅವರ ಮನಸ್ಸು ಸರಿ ಇದೆಯಾ ಇಲ್ವಾ ಅನ್ನೋದನ್ನ ನಾವು ಹಲವಾರು ಸರಿ ಯೋಚನೆ ಮಾಡ್ತಿರ್ತೀವಿ. ಆಮೇಲೆ ಕೆಲವು ಸಂದರ್ಭಗಳಲ್ಲಿ ನಮಗೆ ನಮ್ಮ ಮನಸ್ಸಿನ ಬಗ್ಗೆ ಹಲವಾರು ಕುತೂಹಲಕಾರಿ ಅಂಶಗಳು ಗಮನಕ್ಕೆ ಬರುತ್ತೆ. ಅಂದ್ರೆ ಬೇರೆಯವರ ಬಗ್ಗೆ ಯೋಚನೆ ಮಾಡುವಾಗ ಕೆಡುಕನ್ನ ಯೋಚನೆ ಮಾಡೋದು, ಅಥವಾ ನಮ್ಮ ಆಲೋಚನೆಗಳು ಕೆಟ್ಟ ರೀತಿಯಲ್ಲಿ ಕೆಲವೊಂದ್ಸರಿ ನಮ್ಮ ನಮಗೆ ಆಶ್ಚರ್ಯಪೂರಿತವಾಗಿ ನಮಗ್ ಕಾಣಿಸೋ ತರ ನಮ್ಮ ಆಲೋಚನೆಗಳು ಕೆಲವೊಂದ್ಸರಿ ಇರುತ್ತೆ. ಸೊ ನಾನು ಈ ದಿನ ಕೆಲವು ಅಂಶಗಳನ್ನ ಈ ಒಂದು ವಿಡಿಯೋದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಅಂಶಗಳು ನಾವು ಗಮನಿಸಿದ್ರೆ ನಮ್ಮ ಮನಸ್ಸು ಆರೋಗ್ಯಪೂರ್ಣವಾಗಿದೆಯಾ ಇಲ್ಲವಾ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಇದ್ರಲ್ಲಿ ಮೊದಲನೇದಾಗಿ ಯಾವ ವ್ಯಕ್ತಿ ಅಂದ್ರೆ ಮನಸ್ಸು ಆರೋಗ್ಯಪೂರ್ಣವಾಗಿದೆಯೋ ಅವರು ಅವರ ಹೇಗಿದ್ದಾರೆ ನೋಡೋದಕ್ಕೆ ಅವರನ್ನ ಹಾಗೆ ಅವರು ಒಪ್ಕೊಂಡಿರ್ತಾರೆ. ಅಂದ್ರೆ ಯಾವುದೇ ಒಂದು ಅವರ ಬಗ್ಗೆ ನಕಾರಾತ್ಮಕ ಆಲೋಚನೆ ಇರೋದಿಲ್ಲ. ಅವರು ಕಾಣೋದಕ್ಕೆ ಅಂದ್ರೆ ಹೇಗಿರ್ತಾರೆ, ಅವರು ನೋಡೋದಕ್ಕೆ ಚೆನ್ನಾಗಿಲ್ದೇ ಇದ್ರೂ ಸಹ ಅವರ ಒಂದು ಬಣ್ಣ ಮತ್ತು ದೇಹದ ಆಕಾರ ಅವರು ಹೇಗೆ ಕಂಡ್ರು ಸಹ ಅವರು ಅವರನ್ನ ಒಪ್ಕೊಂಡಿರ್ತಾರೆ. ಇದು ಮೊದಲನೆಯ ಒಂದು ಆರೋಗ್ಯಪೂರ್ಣ ಮನಸ್ಸಿನ ಲಕ್ಷಣ. ವ್ಯಕ್ತಿ ಹೇಗ್ ಕಾಣಿಸಿದ್ರು ಸಹ ಅವರ ಮನಸ್ಸಿನಲ್ಲಿ ಅವರಿಗೆ ಒಂದು ಸ್ವಗೌರವ ಅನ್ನೋದು, ಅಂದ್ರೆ ಯಾವುದೇ ಒಂದು ನಕಾರಾತ್ಮಕ ಆಲೋಚನೆ ಅವರ ಒಂದು ದೇಹದ ಆಕಾರ ಬಣ್ಣಗಳಿಗೆ ಅದರ ಮೇಲೆ ಇರೋದಿಲ್ಲ. ಇದು ಮೊದಲನೇ ಒಂದು ಅಂಶ. ನಾವು ಎರಡನೇ ಅಂಶದಲ್ಲಿ ನೋಡಿದಾಗ ಬೇರೆಯವರನ್ನ ಹೋಲಿಸಿಕೊಂಡು ನನ್ನ ಜೀವನ ಇದೇ ರೀತಿ ಇರ್ಬೇಕು, ಅವರ ಹಾಗೇನೂ ಸಹ ನಾನು ಜೀವನ ನಡೆಸ್ಬೇಕು, ಈ ತರದ ಅಂಶಗಳನ್ನ ಅವರು ತುಂಬಾ ಕಡೆಗಣಿಸುತ್ತಾರೆ. ಮತ್ತೆ ಅವರ ಜೀವನದಲ್ಲಿ ಯಾವುದು ಮುಖ್ಯ ಪಾತ್ರ ಇದೆ, ಕೆಲಸದ ಬಗ್ಗೆ ಇರಬಹುದು, ಸಂಬಂಧಗಳ ಬಗ್ಗೆ ಬ ಇರಬಹುದು, ನಡವಳಿಕೆಗಳ ಬಗ್ಗೆ ಇರಬಹುದು, ಅವುಗಳನ್ನ ಅವರು ಮೊದಲ ಪ್ರಾಶಸ್ತ್ಯ ಕೊಟ್ಟು ಅವುಗಳ ಜೊತೆಗೆ ಅವರ ಜೀವನವನ್ನ ನಡೆಸ್ತಾ ಇರ್ತಾರೆ. ಬೇರೆಯವರಿಗೆ ಕಡಿಮೆ ಹೋಲಿ ಹೋಲಿಕೆಯನ್ನ ಅವರು ಮಾಡ್ಕೊಳ್ತಾ ಇರ್ತಾರೆ ಮತ್ತು ಬೇರೆಯವರ ಯಾವುದೇ ಒಂದು ಕೆಲಸ ಕಾರ್ಯಗಳು ಅವರ ಜೀವನದಲ್ಲಿ ಪ್ರಭಾವವನ್ನ ಬೇಗ ಬೀರೋದಿಲ್ಲ. ಇದು ಎರಡನೆಯ ಮುಖ್ಯ ಅಂಶ. ಬೇರೆಯವರಿಂದ ಬೇಗ ಪ್ರಭಾವಿತರಾಗೋದಿಲ್ಲ ಅವರು. ಆಮೇಲೆ ಮೂರನೆಯ ಒಂದು ಮುಖ್ಯ ಅಂಶ ಏನು ಅಂದ್ರೆ, ಅವರ ಸಂತೋಷದ ಜೊತೆಗೆ ಅವರ ಕುಟುಂಬದ ಸಂತೋಷ, ಸುತ್ತಮುತ್ತಲಿನ ಜನತೆಯ ಸಂತೋಷಕ್ಕೆ ಸಹ ಪ್ರಾಶಸ್ತ್ಯ ಕೊಡ್ತಾರೆ. ಯಾವುದೇ ಒಂದು ಕೆಡುಕನ್ನ ಉಂಟು ಮಾಡೋದಕ್ಕೆ ಹೋಗೋದಿಲ್ಲ ಮತ್ತು ಶಾಂತಿಗೆ ಅಂದ್ರೆ ಯಾವುದೇ ಒಂದು ಕಲಹಕ್ಕೆ ದಾರಿ ಮಾಡುವ ಕೆಲಸಗಳನ್ನ ಇವರು ಮಾಡೋದಿಲ್ಲ.
ಸಮಾಜದಲ್ಲಿ ಶಾಂತಿಯುತ ವಾತಾವರಣವನ್ನ ನಿರ್ಮಿಸೋದಕ್ಕೆ ಇವರಿಂದ ಆಗುವ ಸಹಾಯವನ್ನ ಮಾಡ್ತಾ ಇರ್ತಾರೆ. ಇದು ಮೂರನೇ ಅಂಶ. ನಾಲ್ಕನೇ ಅಂಶ ಬಂದು ದೇಹದ ಆರೋಗ್ಯ, ಅವರ ಒಂದು ಚಟುವಟಿಕೆಗಳು ಮತ್ತು ದೈಹಿಕ ಶ್ರಮ, ಅವರು ಮಾಡುವ ಕಾರ್ಯದಲ್ಲಿ ಶ್ರದ್ಧೆಯನ್ನ ವಹಿಸಿರ್ತಾರೆ ಮತ್ತು ಆ ಕಾರ್ಯದಿಂದ ಬಂದ ಫಲವನ್ನ ಅವರ ಗೌರವಿಸ್ತಾ ಇರ್ತಾರೆ. ಯಾವುದೇ ಒಂದು ಕೆಟ್ಟ ಕೆಲಸವನ್ನ ಮಾಡೋದಕ್ಕೆ ಅವರ ಮನಸ್ಸು ಯಾವಾಗ್ಲೂ ಸಹ ಹಿಂಜರಿಯುತ್ತೆ. ಒಳ್ಳೆಯ ಕೆಲಸ ಮಾಡೋದಕ್ಕೆ ಆಲೋಚನೆ ಮಾಡ್ತಾ ಇರ್ತಾರೆ. ಇದು ನಾಲ್ಕನೆಯ ಒಂದು ಮುಖ್ಯ ಅಂಶ. ಐದನೇ ಅಂಶ ನಾವು ಗಮನಿಸಿದ್ರೆ, ಕೆಲವೊಂದು ಸರಿ ಈ ಆರೋಗ್ಯಪೂರ್ಣ ಮನಸ್ಸಿನವರು ಅವರು ಒಬ್ಬೊಬ್ಬರೇ ಇರ್ಬೇಕು ಅಂತ ಆಲೋಚನೆ ಮಾಡ್ತಾರೆ. ಅಂದ್ರೆ ತುಂಬಾ ಜನಜಂಗುಳಿಯಲ್ಲಿ ಇದ್ ಇರೋದನ್ನ ಅವರು ಇಷ್ಟಪಡೋದಿಲ್ಲ. ಅವರಿಗೆ ಕೆಲವೊಂದು ಸರಿ ಏಕಾಂತದಲ್ಲಿ ಇರ್ಬೇಕು, ಅವರದೇ ಒಂದು ಆಲೋಚನಾ ಲೋಕದಲ್ಲಿ ಇರ್ಬೇಕು ಅಂತ ಅವರಿಗೆ ಅನ್ಸುತ್ತೆ. ಈ ಒಂದು ಐದನೇ ಅಂಶ ಕೆಲವರಿಗೆ ಕೇಳಿದಾಗ ಅಂದ್ರೆ ಏಕಾಂತದಲ್ಲಿದ್ರೆ ಅಷ್ಟೇ ಆರೋಗ್ಯಪೂರ್ಣ ಮನಸ್ಸು ಇರುತ್ತಾ, ಹೀಗೆಲ್ಲ ಆಲೋಚನೆಗಳು ಬರುತ್ತೆ. ಈ ಒಂದು ಅಂಶಗಳು ವ್ಯಕ್ತಿಗಳಿಗೆ ಮತ್ತು ಪರಿಸರಕ್ಕೆ ಅನುಗುಣವಾಗಿ ಅವು ಬೆಳವಣಿಗೆಯನ್ನ ಹೊಂದಿರ್ತವೆ. ಆದರೆ ಈ ಒಂದು ಅಂಶಗಳಲ್ಲಿ ಕೆಲವು ಅಂಶಗಳು ಇದ್ರೂ ಸಹ ನಮ್ಮ ಒಂದು ಮಾನಸಿಕ ಆರೋಗ್ಯ ಚೆನ್ನಾಗಿದೆ ಅಂತ ನಾವು ಹೇಳ್ಬಹುದು. ಮತ್ತೆ ಈ ಆರೋಗ್ಯಪೂರ್ಣ ಮನಸ್ಸಿನ ವ್ಯಕ್ತಿಗಳು ಯಾವುದೇ ಒಂದು ಅಹಿತಕರ ವಾತಾವರಣದಲ್ಲಿರಬಹುದು, ಆಮೇಲೆ ಎಲ್ಲರೂ ಸಹ ತುಂಬಾ ಸಿಟ್ಟಿನಲ್ಲಿದ್ದಾಗ ಅಥವಾ ಯಾವುದೇ ಒಂದು ಕಲಹದಲ್ಲಿದ್ದಾಗ ಅದನ್ನ ಸರಿಪಡಿಸೋದಕ್ಕೆ ಅವರ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಆಮೇಲೆ ದುಃಖಿತರಾಗಿದ್ದಾಗ ಜನತೆ ಅವರನ್ನ ಸಂತೋಷ ಪಡೆದು ಪಡಿಸೋದಕ್ಕೂ ಸಹ ಇವರು ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಬರೀ ಅವರ ಸಂತೋಷ ಅಷ್ಟೇ ಅಲ್ಲ, ಬೇರೆಯವರ ಸಂತೋಷವನ್ನು ಸಹ ಅವರು ಮೊದಲು ಪರಿಗಣಿಸ್ತಾರೆ. ಆಮೇಲೆ ಬೇರೆಯವರ ಒಂದು ಸಹಕಾರಕ್ಕೆ ಯಾವಾಗ್ಲೂ ಸಹ ತಯಾರಾಗಿ ಇರ್ತಾರೆ. ನಾವು ಜೀವನದಲ್ಲಿ ಯಾವುದಕ್ಕೆ ಮುಖ್ಯವಾಗಿ ಪ್ರಾಮುಖ್ಯತೆಯನ್ನ ಕೊಡ್ಬೇಕು ಅನ್ನೋದನ್ನ ನಾವು ಗಮನದಲ್ಲಿಟ್ಕೊಂಡ್ರೆ ನಮ್ಮ ಮನಸ್ಸನ್ನು ಸಹ ಅಷ್ಟೇ ಆರೋಗ್ಯಪೂರ್ಣವಾಗಿ ಇರುತ್ತೆ. ತುಂಬಾ ಜನ ಕೇಳ್ತಾ ಇರ್ತಾರೆ, ನಮ್ಮ ಮನಸ್ಸು ಆರೋಗ್ಯಪೂರ್ಣವಾಗಿದೆಯಾ, ನಾವು ಸರಿಯಾಗಿ ಆಲೋಚನೆಗಳನ್ನ ಮಾಡ್ತೀವಾ ಅಂತ ಒಂದೊಂದ್ಸರಿ ನಮ್ಮ ಮೇಲೆ ನಮಗೆ ಸಂಶಯ ಬರುತ್ತೆ. ನಮ್ಮ ಮನಸ್ಸು ಸರಿಯಾಗಿದೆಯಾ, ಆರೋಗ್ಯಪೂರ್ಣವಾಗಿದೆಯಾ ಅಂತ ಈ ತರದ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಸೊ ಈ ಒಂದು ಐದು ಅಂಶಗಳು ಯಾರ ಒಂದು ಮನಸ್ಸಿನಲ್ಲಿ ಇರುತ್ತೋ ಅವರು ನಿಜವಾಗ್ಲೂ ಆರೋಗ್ಯಪೂರ್ಣವಾದ ಮನಸ್ಸನ್ನ ಪಡ್ಕೊಂಡಿರ್ತಾರೆ. ಇಲ್ಲಿ ಯಾವುದೇ ಒಂದು ಮನಸ್ಸು ಹೀಗೆ ಇರುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಇದರ ಮೇಲೆ ಹಲವಾರು ಸಂಶೋಧನೆಗಳು ಮನಃಶಾಸ್ತ್ರಜ್ಞರು ಮಾಡಿದ್ದಾರೆ. ಆದರೆ ಯಾವುದೇ ಒಂದು ವ್ಯಕ್ತಿಯ ಮನಸ್ಸು ಹೀಗೆ ಇರುತ್ತೆ, ಈ ತರನೇ ಕಾರ್ಯ ಮಾಡುತ್ತೆ, ಆಲೋಚನೆಗಳು ಹೀಗೆ ಇರುತ್ತೆ ಅನ್ನೋದು ಹೇಳೋದನ್ನ ತುಂಬಾ ಕಷ್ಟಕರ. ಸೊ ಈ ಕೆಲವು ಅಂಶಗಳು ಯಾರ ಮನಸ್ಸಿನಲ್ಲಿ ಇರ್ ಇರುತ್ತೋ ಅವರು ಆರೋಗ್ಯಪೂರ್ಣವಾದ ಒಂದು ಮನಸ್ಸನ್ನ ಪಡ್ಕೊಂಡಿದ್ದಾರೆ ಅಂತಾನೆ ಅರ್ಥ.
ಯಾವುದೇ ಒಂದು ಅಂಶ ಇಲ್ಲ ಅಂತ ಹೇಳಿದ್ರು ಸಹ ಏನೂ ಆಲೋಚನೆಯನ್ನ ಮಾಡಬೇಡಿ. ನಿಮ್ಮ ಒಂದು ಮನಸ್ಸನ್ನ ಆರೋಗ್ಯಪೂರ್ಣವಾಗಿ ಮಾಡ್ಕೊಳ್ಳಲು ಕೆಲವು ಅಂಶಗಳನ್ನ ನೀವು ರೂಢಿಸ್ಕೊಳ್ಬಹುದು ಮತ್ತು ನೀವು ಆರೋಗ್ಯಪೂರ್ಣವಾದ ಮನಸ್ಸನ್ನ ಪಡ್ಕೊಳ್ಬಹುದು. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.